ಇವತ್ತು ನಾವು ವಿಡಿಯೋ ಮಾಡಕ್ ಬಂದಿರೋದು Sanman five thousand forty two H P turbo charge engine. ಇದೇ ನೋಡಿ ಟರ್ಬೋ.
ಈ ಗಾಡಿ ನಮಗೆ ಸಿಗೋದು four stroke three cylinder forty two H P turbo charge water cool diesel engine. ಈ ಗಾಡಿ one forty newton meter maximum torque ನ ಪ್ರೊಡ್ಯೂಸ್ ಮಾಡುತ್ತೆ. ಈ ಗಾಡಿಲಿ ಮೂರು ಡೀಸೆಲ್ ಫಿಲ್ಟರ್ ಸಿಗುತ್ತೆ ನಮಗೆ. ಈ ಡೀಸೆಲ್ ಫಿಲ್ಟರ್ ಏನಾಗುತ್ತೆ ಅಂದ್ರೆ, ಈಗ ಡೀಸೆಲ್ ಏನಾದ್ರು ನೀರೇನಾದ್ರು ಮಿಕ್ಸ್ ಆಗಿದ್ರೆ ಇಲ್ಲಿ ಕೆಳಗಡೆ ಬಂದು ಈ ಫಿಲ್ಟರ್ ಅಲ್ಲಿ ಕುತ್ಕೊಳ್ಳುತ್ತೆ. ಕೆಳಗಡೆ ಏನಾದ್ರು ಆ ವಾಲ್ನ ಓಪನ್ ಮಾಡಿದ್ರೆ ಕೆಳಗಡೆ ನೀರು ಹೋಗುತ್ತೆ. ಮತ್ತೆ ಇನ್ನೆರಡು ಡೀಸೆಲ್ ಫಿಲ್ಟರ್ ಏನಾದ್ರು ಇಂಪ್ಯೂರಿಟೀಸ್ ಅಂತಂದ್ರೆ ಈಗ ಕಸ ಕಡ್ಡಿ ಏನಾದ್ರು ಇದ್ರೆ ಅದು ಅಲ್ಲಿ ಪ್ಯೂರಿಫೈ ಆಗುತ್ತೆ.
ಇಲ್ಲಿ ಡೀಸೆಲ್ ಇಂಜೆಕ್ಟರ್ಸು ಮತ್ತೆ ಡೀಸೆಲ್ ಪಂಪು, ಹೋಲ್ ಸಿಸ್ಟಮ್ ಎಲ್ಲ ಬಾಷ್ ಕಂಪ್ನಿ ಯೂಸ್ ಮಾಡಿರೋದು. ಈ ಗಾಡೀಲಿ gear box oil capacity forty litres ಇರುತ್ತೆ, ತರ್ಟಿ ಫೈವ್ ಇಂದ ಫೋರ್ಟಿ ಲೀಟರ್ಸು. ಇದರಲ್ಲಿ ಬ್ರೇಕು ಮತ್ತೆ ಈಗ ರೋಟೋವೇಟರು, ಗೇರ್ ಬಾಕ್ಸು, ಹೈಡ್ರಾಲಿಕ್ಕು ಎಲ್ಲದಕ್ಕೂ ಒಂದೇ ಆಯಿಲು. ಮತ್ತೆ ಇಂಜಿನಿಗೆ separate oil, power steering separate oil. ಈ ಗಾಡೀಲಿ ಯೂಸ್ ಮಾಡಿರೋದು oil immersed multi disc brakes ಇಲ್ಲೇ ಕೊಟ್ಟಿದ್ದಾರೆ. ಇದರಿಂದ ಲೋ ಮೇಂಟೆನೆನ್ಸ್ ಇರುತ್ತೆ ಬ್ರೇಕ್ಗಳಲ್ಲಿ, ಮತ್ತೆ ಪರ್ಫಾರ್ಮೆನ್ಸ್ ಬ್ರೇಕಿಂದು ಸಖತ್ತಾಗಿರುತ್ತೆ.
ಗಾಡಿ ಮಾತ್ರ ಹೆವಿ ರಫ್ ಅಂಡ್ ಟಫ್ ಆಗಿ ಹೊಡೆದಿದ್ದಾರೆ ಗುರು. ಇಲ್ಲಿ ನೀರಾಯಿಸಿ ಸಿಕ್ಕಾಪಟ್ಟೆ ಗೊಚ್ಚ ಐತೆ, ಆದ್ರೂ ಚಕ್ರ ಒಂದ್ ರೋಲ್ ಹೊಡಿತಿಲ್ಲ, ಹಂಗೆ ನುಗ್ತಾನೆ ಇದೆ ಗಾಡಿ. ಪವರ್ ಲ್ಯಾಗೇ ಇಲ್ಲ ಅನ್ಕೊಳ್ಳಿ.
ಈ ಗಾಡಿ ಕೊಟ್ಟಿರೋದು ಓವರ್ ಹೆಡ್ ಕ್ರಾಮ್ ಶಾಫ್ಟ್ ಅಂತ. ಓವರ್ ಹೆಡ್ ಕ್ರಾಮ್ ಶಾಫ್ಟ್ ಅಂದ್ರೆ ಪಿಸ್ಟನ್ಸ್, ಈಗ ಡೀಸೆಲ್ ಇಂಜೆಕ್ಟರ್ಸ್ ಇಂಜಿನ್ ಮೇಲೆ ಇರುತ್ತೆ. ಅಲ್ಲಿ ಆ, ಇದಿರೋದ್ರಿಂದ ಪಿಕಪ್ ಗಾಡಿ ಚೆನ್ನಾಗಿರುತ್ತೆ, ಗಾಡಿ ಪಿಕಪ್ ಮತ್ತೆ ಫ್ಯೂಯಲ್ ಎಫಿಷಿಯನ್ಸಿ ಕೂಡ ಸಖತ್ತಾಗೇ ಇರುತ್ತೆ. ಅಣ್ಣ, ಇದು ಈ ಗಾಡಿ ಮೈಲೇಜ್ ಹೆಂಗಿದೆ?
ಮೈಲೇಜು ಪರವಾಗಿಲ್ಲ, ಚೆನ್ನಾಗೈತೆ. ಅದು ಕೆಲಸ ಮಾಡೋ ತಕ್ಕನಾಗೆ ಡೀಸೆಲ್ ಕುಡಿತೈತೆ ಅಷ್ಟೇ ಕಾರಣ.
ಹಾ ಹಾ
ನಾವ್ ಹೆಂಗೆ ಕೆಲಸ ಮಾಡ್ತೀವಿ ನೋಡಿ, ಅದು ಡ್ರೈವರ್ ಮೇಲೆ ಡಿಪೆಂಡು. ಆಮೇಲೆ ಕೆಲಸ ಮಾಡೋದ್ರ ಮೇಲೆ. ಈಗ ಐದನೇಗ್ಲು ನಾವ್ ಎಷ್ಟು ಬಿಡ್ತೀವೋ ಅದ್ರ ತಕ್ಕನಾಗ ಡೀಸೆಲ್ ಕುಡಿತದೆ. ಈಗ ಆರ್ ಪಿ ಎಂ ಇದ್ದಂಗೆ ಡೀಸೆಲ್ ಕುಡಿತದೆ.
ಅವರೇಜ್ ಎಷ್ಟು ಕುಡಿಯುತ್ತೆ?
ಅವರೇಜು ಮ್ಯಾಕ್ಸಿಮಮ್ ಅಂದ್ರು ನಾವೀಗ ಒಂಬೈನೂರು ಸಾವಿರ ರೈಟ್ ಹೊಡಿತೀವಿ ಅಂದ್ರೆ ಐದನೇಗ್ಲ ಒಂದ ಮೇಲೆ ಕರೆಕ್ಟಾಗಿ ಬಿಗ್ಗಿಯಾಗಿ ಬಿಟ್ಟು ಹೊಡಿತೀನಿ ಅಂದ್ರೂ ಒಂದ ಅವರೇಜ್ ಅಂದ್ರೆ ಒಂದ ಮೂರುವರೆ ನಾಲ್ಕು ಹೆಂಗೆ ಹೊಡಿ ನೀನು ಮ್ಯಾಕ್ಸಿಮಮ್.
ಲೀಟರ್
ಈ ಗಾಡಿ ಟರ್ಬೋ ಇರೋದಲ್ವಾ, ನೀವು ಬಿಟ್ಟು ಹೊಡೆದಷ್ಟು ಡೀಸೆಲ್ ತಕ್ಕನ ಕುಡಿತದೆ.
ಪವರ್ ಹಂಗೆ ಜನರೇಟ್ ಆಗುತ್ತೆ.
ಹಾ, ಡೀಸೆಲ್ ಹಂಗೆ ಕುಡಿಯುತ್ತದೆ ಗಾಡಿ.
ಹಾ ಹೌದು ಹೌದು, ಟರ್ಬೋ ಇದ್ರೆ ಪವರ್ ಜಾಸ್ತಿನೇ ಇರುತ್ತೆ, ಅದ್ರ ತಕ್ಕನಂಗೆ ಡೀಸೆಲ್ ಜಾಸ್ತಿ ಕುಡಿತಿರುತ್ತೆ.
ಹ್ಮ್ ಅದ್ರ ತಕ್ಕನಾಗ ಅಲ್ಲಿ ಗೇಮ್ ಏನು ಆಗುತ್ತೆ.
ಹೌದೌದು, ಕರೆಕ್ಟ್. ನಾವು ನಲ್ವತ್ತರಿಂದ ಐವತ್ತು ಕಿಲೋಮೀಟರ್ ಟ್ರ್ಯಾಕ್ಟರ್ಗಳು ವಿಡಿಯೋ ಮಾಡಕ್ಕೆ ಅಂತ ಬರ್ತೀವಿ. ಅದ್ರ ಜೊತೆಗೆ ಇಂಥ ನೇಚರ್ನ ನೋಡಿ ಎಕ್ಸ್ಪೀರಿಯನ್ಸ್ ಮಾಡಕ್ಕೆ ಅಂತ ಬರ್ತೀವಿ.
ಗಾಡೀಲಿ ಸಸ್ಪೆನ್ಷನ್ನು ಸ್ವಲ್ಪ ಇದೆ, ಪರವಾಗಿಲ್ಲ. ಅಡ್ಜಸ್ಟೇಬಲ್ ಸೀಟ್ ಇದೆ. ಸ್ಟೇರಿಂಗ್ ವೀಲ್ ಬೇಸು ಟಿ ಟಿಲಿ ಕೊಟ್ಟಿದ್ದಂಗೆ ಕೊಟ್ಟಿದ್ದಾರೆ ಗುರು, ಇದನ್ನ ಟಿ ಟಿಲಿ ಇದ್ದಂಗಿದೆ. ಮತ್ತು ಇಲ್ಲಿ ಇಂಡಿಕೇಟರ್ ಕಂಟ್ರೋಲರ್ಸು ಇಲ್ಲೇ ಬರುತ್ತೆ ನಮಗೆ.
ಈಗ ಈ ಫೋರ್ಸ್ ಟ್ರ್ಯಾಕ್ಟರ್ಸ್ ಮ್ಯಾನುಫ್ಯಾಕ್ಚರ್ ನಿಂತೋಗಿದೆ. ಯಾಕೆ ಅಂತ ಅಂದ್ರೆ ಫೋರ್ಸ್ ಕಂಪ್ನಿಯವರಿಗೆ ಟ್ರ್ಯಾಕ್ಟರ್ಸ್ ಬಿಸ್ನೆಸ್ ಇಂದ ಅಷ್ಟೇನು ಲಾಭ ಇರಲಿಲ್ಲ ಅಂತ ಅವರು ಬೇರೆ ಕಡೆ ಅಂತ ಅಂದ್ರೆ ಈಗ ಗ್ಲೋಬಲ್ ಲಕ್ಸುರಿ ಬ್ರ್ಯಾಂಡ್ಸ್ ಕಡೆ ಆ ಮ್ಯಾನುಫ್ಯಾಕ್ಚರ್ ಮಾಡೋದ್ರ ಕಡೆ ಗಮನ ವಹಿಸ್ಬೇಕು, ಇಂಟ್ರೆಸ್ಟ್ ತೋರಿಸ್ಬೇಕು ಅಂತ, ಇನ್ನೂ ಗ್ರೋ ಆಗಬೇಕು ಅನ್ನೋ ಕಾರಣಕ್ಕೆ ಈ ಟ್ರ್ಯಾಕ್ಟರ್ ಬಿಸ್ನೆಸ್ ನಿಲ್ಲಿಸಿದ್ದಾರೆ.
ಸೈಡಲ್ಲೇ ಹಾರನ್ನು ಈ ಥರ ಪ್ರೆಸ್ ಮಾಡಿದ್ರೆ ಹಾರನ್ ಆಗುತ್ತೆ ಇಲ್ವಾ? ಹಾರನ್ ಹೋಗಿದೆ.
ಟರ್ಬೋ ಮಾತ್ರ ಸ್ವಲ್ಪ ಹೀಟ್ ಆಗಿದೆ. ಈಗಿನ ಗಾಡಿನ ರೋಟ್ರಿ ಹೊಡೆದು ನಿಲ್ಸಿದಾರೆ ಇಲ್ಲೇ. ಇದು ಟರ್ಬೋ ಕೂಲರು. ಟರ್ಬೋ ಕೂಲರ್ ಮಾತ್ರ ನಾರ್ಮಲ್ ಟೆಂಪರೇಚರ್ ಇದೆ. ಗಾಡಿ ಸ್ಟಾರ್ಟ್ ಆಗಿಲ್ಲ ಅಂತಂದ್ರೆ ಕೂಲಾಗೇ ಇರುತ್ತೆ ಟರ್ಬೋ ಕೂಲರ್ ಮಾತ್ರ. ಇದು ರೇಡಿಯೇಟರ್ ಕೂಲಿಂಗ್ ಸಿಸ್ಟಮ್ ಗೆ.
Six into sixteen section front wheel ಬರುತ್ತೆ ಈ ಗಾಡೀಲಿ. Thirteen point six into twenty eight section rear wheel ಬರುತ್ತೆ.
ಫೋರ್ಟಿ ಟು ಎಚ್ ಪಿ ಗಾಡಿಗೆ ಯಾರು ಗುರು ಟರ್ಬೋ ಕೊಡ್ತಾರೆ? ಫೋರ್ಸ್ ಗಾಡಿ ಕೊಟ್ಟಿದ್ದಾರೆ. ಜನಗಳು ಈ ಗಾಡಿ ಮಾರ್ಕೆಟ್ ಅಲ್ಲಿ ಇರ್ಬೇಕಾದ್ರೆ ಇದ್ರ ಪವರ್ ಬಗ್ಗೆ ಅರ್ಥ ಮಾಡ್ಕೊಳ್ಳಿಲ್ಲ, ಇದು ಕರೆಕ್ಟಾಗಿ ಮಾರ್ಕೆಟಿಂಗ್ ಸಿಗ್ಲಿಲ್ಲ, ಅಡ್ವರ್ಟೈಸ್ಮೆಂಟ್ ಸಿಗ್ಲಿಲ್ಲ, ಅದಕ್ಕೋಸ್ಕರ ಸೇಲ್ಸ್ ಕಡಿಮೆ ಆಯ್ತು. ಸೇಲ್ಸ್ ಕಡಿಮೆ ಆಯ್ತಕ್ಕೆ ಈಗ ಕಂಪ್ನಿಯವರು ಮ್ಯಾನುಫ್ಯಾಕ್ಚರಿಂಗ್ ನಿಲ್ಸಿದ್ರು. ಈಗ ಗ್ಲೋಬಲ್ ಲಕ್ಸುರಿ ಬ್ರ್ಯಾಂಡ್ಸ್ ಅನ್ನು ಈಗ ಬೆನ್ಸು, ಬಿ ಎಂ ಡಬ್ಲ್ಯೂ ಅದಕ್ಕೆಲ್ಲ ಇಂಜಿನ್ ಪಾರ್ಟ್ಸು, ಆಕ್ಸ್ ಎಲ್ಲ ಸಪ್ಲೈ ಮಾಡೋದು ಅಂದ್ರೆ ಮ್ಯಾನುಫ್ಯಾಕ್ಚರ್ ಮಾಡೋದು ಫೋರ್ಸ್ ಕಂಪ್ನಿಯವರು. ಇದ್ರ ಕಡೆ ಜಾಸ್ತಿ ಇಂಟ್ರೆಸ್ಟ್ ಕೊಡೋಕ್ಕೋಸ್ಕರ ಟ್ರ್ಯಾಕ್ಟರ್ ಬಿಸ್ನೆಸ್ನ ಅಂದ್ರೆ ಟ್ರ್ಯಾಕ್ಟರ್ ಮ್ಯಾನುಫ್ಯಾಕ್ಚರಿಂಗ್ನ ಇವರು ನಿಲ್ಲಿಸ್ತಾರೆ. ಫೋರ್ಸ್ ಅವರು ರೋಲ್ಸ್ ರಾಯ್ಸ್ ಜೊತೆನೂ ಕಂಬೈನ್ ಮಾಡಿದ್ದಾರೆ, ಅಂದ್ರೆ ಕೊಲ್ಯಾಬ್ ಮಾಡ್ಕೊಂಡಿದ್ದಾರೆ. ಯಾವ ವಿಷಯದಲ್ಲಿ ಅಂತ ಅಂದ್ರೆ ಪವರ್ ಜನರೇಷನ್ ಪ್ಲಾಂಟ್ ನ ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ಮಾಡೋಕ್ಕೋಸ್ಕರ ಕೊಲ್ಯಾಬ್ ಮಾಡಿದ್ರು.
ಈ ಗಾಡಿ ನಮಗೆ ತ್ರೀ ಪಾಯಿಂಟ್ ಲಿಂಕೇಜಸ್ ಸಿಗುತ್ತೆ. ಈಗ ಬೇಸೆ ಹೊಡಿಬೇಕಾದ್ರೆ ಇದು automatic depth and draft control system ಈ ಸೆನ್ಸರ್ ಮೇಲೆ ವರ್ಕ್ ಆಗೋದು. ಈಗ ಮೇಲ್ಗಡೆ ಹೆವಿ ಏನಾದರೂ ಇಂಪ್ಲಿಮೆಂಟ್ಸ್ನ ಹಾಕಿದಿರ ಅಂತಂದ್ರೆ ಫಸ್ಟು ಹೋಲಿಗೆ ಹಾಕೋದು ಇಂಪಾರ್ಟೆಂಟು. ಯಾಕೆಂತಂದ್ರೆ ಕೆಳಗಡೆ ಇದರಲ್ಲಿ ಸೆನ್ಸಿಂಗು ಜಾಸ್ತಿ ಇರುತ್ತೆ ಗಾಡೀಲಿ. ಅದರಿಂದ ಹೆವಿ ಇಂಪ್ಲಿಮೆಂಟ್ಸು ಪದೇ ಪದೇ ಹಿಂದೆ ಮುಂದೆ ಇದಾಗಿ ಸೆನ್ಸರ್ಸ್ ಹೋದರೆ ಹೆವಿ ಖರ್ಚು ಬರುತ್ತೆ. ಇದು ಆಟೋಮೆಟಿಕ್ ಡೆಪ್ತ್ ಆ್ಯಂಡ್ ಡ್ರಾಫ್ಟ್ ಕಂಟ್ರೋಲ್ಗೆ ಪೊಸಿಷನ್ನು ಮತ್ತು ಡ್ರಾಫ್ಟ್ನ ಅಡ್ಜಸ್ಟ್ ಮಾಡೋಕ್ಕೆ ಈ ಲಿವರ್ ಇರೋದು. ಈ ಗಾಡಿ ನಮಗೆ ಸಿಗೋದು ಕಾನ್ಸ್ಟೆಂಟ್ ಮೆಶ್ ಗೇರ್ ಬಾಕ್ಸು. ಅದರಲ್ಲಿ ಟ್ವೆಲ್ ಸ್ಪೀಡ್ ಗೇರ್ ಬಾಕ್ಸು, ಫ್ರಂಟಿಗೆ ಏಯ್ಟು ಮತ್ತು ರಿವರ್ಸಿಗೆ ಫೋರು. ಇದರಲ್ಲಿ ಇನ್ನೊಂದು ಏನಂತ ಅಂದರೆ ನಾವು ಫಾರ್ವರ್ಡಲ್ಲಿ ಎಷ್ಟು ಸ್ಪೀಡಾಗಿ ಹೋಗ್ತೀವಿ, ರಿವರ್ಸಲ್ಲೂ ಅಷ್ಟೇ ಸ್ಪೀಡಾಗಿ ಆರಾಮಾಗಿ ಹೋಗ್ಬೋದು. ಫೋರ್ಸ್ ಕಂಪ್ನಿಲಿ ಬರೋ ಎಲ್ಲ ಗಾಡಿಗಳಲ್ಲೂ ಇದೇ ಥರ ಇರುತ್ತೆ. ಇದು ಹ್ಯಾಂಡ್ ಥ್ರಾಟಲ್ ಲಿವರು, ಕಾನ್ಸ್ಟೆಂಟಾಗಿ ಆರ್ ಪಿ ಎಮ್ನ ಸೆಟ್ ಮಾಡಬೇಕು ಮತ್ತು ಗೇಮಲ್ಲಿ ಯೂಸ್ ಮಾಡ್ಬೇಕಂತಂದ್ರೆ ಇದನ್ನೇ ಯೂಸ್ ಮಾಡೋದು. ಈ ಗಾಡೀಲಿ ಡೀಸೆಲ್ ಟ್ಯಾಂಕ್ ಕೆಪಾಸಿಟಿ ಐವತ್ನಾಲ್ಕು ಲೀಟ್ರ್ ಇರುತ್ತೆ.
ಈ ಟ್ರ್ಯಾಕ್ಟರ್ ಓನರ್ ಹೆಸರು ಭರತ್ ಅಂತ. ಇವರು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಬನ್ನಿ ಬ್ರೋ, ನಮ್ದು ಸನ್ಮಾನ್ ಫೈವ್ ತೌಸಂಡ್ ಇದೆ, ವಿಡಿಯೋ ಮಾಡಿ ಬನ್ನಿ ಅಂತ ಕರೆದಿದ್ರು. ಇವ್ರದ್ದು ಯಾವ ಥರ ಅಂತಂದರೆ ಒಂದೇ ಮಾತು, ಬ್ರೋ ಬನ್ನಿ, ಯಾವ ಗಾಡಿ ಬೇಕು ಬನ್ನಿ ಬ್ರೋ, ನಾನು ಇಸ್ಕೊಡ್ತೀನಿ ನಮ್ಮೂರಲ್ಲಿ, ನಮ್ಮ ಕನ್ನಡ ಹುಡುಗರು ಬೆಳಿಬೇಕು ಅಂತ. ಇದು ಗುರು ಬಾಯ್ಸ್ ಮೈಂಡ್ ಸೆಟ್ ಅಂದರೆ.
ಇದು ಇಂಜಿನ್ ಸ್ಟಾರ್ಟರು, ಡೈನಮೋ, ಬ್ಯಾಟ್ರಿ ಮತ್ತೆ ರಿವರ್ಸ್ ಚಾರ್ಜ್ ಆಗೋಕ್ಕೆ.
ಇದು ಬ್ಯಾಟ್ರಿ ಬಾಕ್ಸು. ಬ್ಯಾಟ್ರಿ ಬಾಕ್ಸ್ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಅಂದರೆ ಈಗ ಗಾಡಿಗಳನ್ನ ರಫ್ ಅಂಡ್ ಟಫ್ ಆಗಿ ಹೊಡೆದ್ರೇನೆ ಈ ಥರ ಇದಾಗೋದು. ಗಾಡಿ ಬಿಲ್ಡ್ ಕ್ವಾಲಿಟಿ ಸ್ವಲ್ಪ ಈ ಥರ ಇಂಪ್ಲಿಮೆಂಟ್ಸ್ ಮೇಲೆ ಇನ್ನೊಂದು ಸ್ವಲ್ಪ ಚೆನ್ನಾಗಿದ್ರೆ ಚೆನ್ನಾಗಿರೋದು ಅನ್ಸುತ್ತೆ. ಈ ಗಾಡಿ ನಮಗೆ ಡ್ಯೂಯಲ್ ಕ್ಲಚ್ ಆಪ್ಷನ್ ಕೂಡ ಸಿಗುತ್ತೆ. ಡ್ಯೂಯಲ್ ಕ್ಲಚ್ ಆಪ್ಷನ್ ಇಂದ ಅಡ್ವಾಂಟೇಜ್ ಇದೆ. ಯಾಕೆ ಅಂತಂದ್ರೆ ಈಗ ಮೊದಲೆಲ್ಲ ಎಲ್ಲ ವಿಡಿಯೋದಲ್ಲಿ ಹೇಳ್ದಂಗೆ ಫಸ್ಟು ಎರಡು ಸ್ಟೇಜ್ ಇರ್ತವೆ ಡ್ಯೂಯಲ್ ಕ್ಲಚ್ಚಲ್ಲಿ. ಒಂದು ಸ್ಟೇಜಲ್ಲಿ ಗಾಡಿ ಮಾತ್ರ ನಿಂತ್ಕೊಳುತ್ತೆ, ಇನ್ನೊಂದು ಸ್ಟೇಜ್ ಪ್ರೆಸ್ ಮಾಡಿದ್ರೆ ರೋಟಾವೇಟರ್ ಸಮೇತ ನಿಂತ್ಕೊಳುತ್ತೆ. ಈಗೇನಾದರೂ ಅದೇ ಹುಲ್ ಕಟ್ಟಬೇಕಾದ್ರೆ ಇದು ಯೂಸ್ ಆಗುತ್ತೆ. ಇಲ್ಲಾಂದರೆ ಮಹೀಂದ್ರಾ ಟ್ರ್ಯಾಕ್ಟರ್ ರಿವ್ಯೂ ಮಾಡಿದಾಗ ಹೇಳಿದ್ರು ಅವರು ಏನಂತಂದರೆ, ಇಲ್ಲ ಗಾಡಿನ ನ್ಯೂಟ್ಲು ಮಾಡಬೇಕು, ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ ಡ್ಯೂಯಲ್ ಕ್ಲಚ್ಗೂ ಮತ್ತು ಸಿಂಗಲ್ ಕ್ಲಚ್ಗೆ ಅಂತ. ಇದು ಹೀಟ್ ಗಾರ್ಡು, ಇಂಜಿನಿಂದ ಹೀಟು ಡ್ರೈವರ್ ಕಾಲ್ತಕ್ಕೆ ಬರ್ದಂಗೆ ಹೀಟ್ ಗಾರ್ಡ್ ಕೊಟ್ಟಿದ್ದಾರೆ.
ಈ ಗಾಡಿಲಿ ಪವರ್ ಸಖತ್ತಾಗಿದೆ. ಆದ್ರೆ ಒಂದು ಏನ್ ಪ್ರಾಬ್ಲಮ್ ಅಂತಂದ್ರೆ ಗಾಡಿ ಹೀಟಿಂಗ್ ಇಶ್ಯೂ ಇದೆ, ಆಮೇಲೆ ಸ್ವಲ್ಪ ಗೇರ್ ಬಾಕ್ಸ್ ಪ್ರಾಬ್ಲಮ್ ಅಷ್ಟೇ. ಪವರ್ ಲ್ಯಾಗ್ ಇಲ್ಲ, ಪವರ್ ಬಗ್ಗೆ ಮಾತೇ ಇಲ್ಲ ಬಿಡಿ. ಟರ್ಬೋ ಇಂಜಿನ್ ಕೊಟ್ಟಿರೋದು. ಆದ್ರೆ ಮುಂದ್ಗಡೆ ಸ್ವಲ್ಪ ಗ್ರಿಲ್ ಅಲ್ಲಿ ಸ್ವಲ್ಪ ಗ್ಯಾಪ್ ಇದೆ, ಮುಂದ್ಗಡೆ ವೆಯ್ಟ್ ಇದೆ. ಎಂತ ಇದ್ರಲ್ಲೂ ಗಾಡಿ ಮೇಲೆ ಎದ್ದೇಳಲ್ಲ, ನುಗ್ತಾನೆ ಇರುತ್ತೆ. ಗಾಡಿ ಮಾತ್ರ ಹೆವಿ ರಫ್ ಅಂಡ್ ಟಫ್ ಆಗಿ ಹೊಡೆದಿದ್ದಾರೆ. ಮುಂದ್ಗಡೆ ಗ್ರಿಲ್ಲು ಡ್ಯಾಮೇಜ್ ಆಗಿದೆ, ಸ್ವಲ್ಪ ಪಾರ್ಟ್ಸ್ ಎಲ್ಲ ಡ್ಯಾಮೇಜ್ ಆಗಿದೆ. ಮೇಂಟೆನೆನ್ಸ್ ಖರ್ಚು ತೀರಾ ಕಡಿಮೆ ಬಂದಿದೆ ಅಂತಂದ್ರೆ ಈಗ ಸರ್ವಿಸು, ಟೈರ್ ಟೈರ್ ಚೇಂಜ್ ಮಾಡಿಸೋದು ಬಿಟ್ರೆ ಇನ್ನೇನು ಖರ್ಚೇ ಬಂದಿಲ್ಲ ಅನ್ಕೊಳ್ಳಿ. ಆರೂವರೆ ಸಾವಿರ ಗಂಟೆ ಓಡಿದೆ ಟ್ರ್ಯಾಕ್ಟರು.
ಇದ್ರ ಫ್ರಂಟ್ ಲುಕ್ ಬಗ್ಗೆ ಮಾತಾಡಕ್ ಬಂದ್ರೆ ಎರಡು ಹ್ಯಾಲೋಜನ್ ಮೌಂಟೆಡ್ ಹೆಡ್ ಲ್ಯಾಂಪ್ನ ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಫೋರ್ಸ್ ಲೋಗೋ ಇದೆ, ಫೋರ್ಸ್ ಅಂತ ಸ್ಟಿಕ್ಕರ್ ಇದೆ. ಓವರ್ ಆಲ್ ಇದ್ರ ಲುಕ್ಕು ಚೆನ್ನಾಗಿದೆ. ಸ್ವಲ್ಪ ಫ್ರಂಟ್ ಗ್ರಿಲ್ಲು ಇನ್ನೂ ಸ್ವಲ್ಪ ಬಿಲ್ಡ್ ಕ್ವಾಲಿಟಿ ಚೆನ್ನಾಗಿ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು ಅನ್ಸುತ್ತೆ. ಎಲ್ಲ ಗಾಡೀಲಿ ನಾವು ನೋಡಿರಂಗೆ ಇಲ್ಲಿ ಗೇರ್ ಸಿಸ್ಟಮ್ ಯೂಸ್ ಮಾಡಿರ್ತಾರೆ. ಅಂತಂದ್ರೆ ಒಂದರಿಂದ ಒಂದು ಮೆಕ್ಯಾನಿಕಲ್ ಪವರ್ನ ಟ್ರಾನ್ಸ್ಫರ್ ಮಾಡೋಕ್ಕೆ ಒಳಗಡೆ ಗೇರ್ಸ್ನ ಯೂಸ್ ಮಾಡಿರ್ತಾರೆ. ಇದು one and only tractor Force ಕಂಪ್ನಿಯಿಂದ chain ಡ್ರೈವ್ನ introduce ಮಾಡಿರೋದು ಇಂಜಿನಲ್ಲಿ.
ಕೆಲವೊಂದು ಹೆಂಗೆ ಅಂತ ಅಂದ್ರೆ ನಾವು ಅದ್ರ ಜೊತೆ ಇದ್ದಾಗ ಅದು ನಮ್ಗೆ ಸಿಗುತ್ತೆ ಅಂತ ಇದ್ದಾಗ ಅದ್ರ ಬೆಲೆ ನಮ್ಗೆ ಗೊತ್ತಿರಲ್ಲ. ಅದು ನಮ್ ಬಿಟ್ಟು ದೂರ ಹೋದ್ಮೇಲೆ ಅದ್ರ ಬೆಲೆ ನಮ್ಗೆ ಗೊತ್ತಾಗೋದು. ಈ ಫೋರ್ಸ್ ಇದ್ರಲ್ಲೂ ಅದೇ ಮ್ಯಾಟರ್ ಆಗಿರೋದು.
ಗಾಡೀಲಿ ಸೈಡಲ್ಲಿ ಕುತ್ಕೊಳೋರು ಕೂಡ ಕಂಫರ್ಟ್ ಇದೆ, ಏಕೆಂದ್ರೆ ಇದರಲ್ಲಿ ಎಕ್ಸ್ಟ್ರಾ ಸೀಟ್ ಕೂಡ ಕೊಟ್ಟಿದ್ದಾರೆ.
ಈ ಗಾಡಿಲಿ ಗೇರ್ ಸಿಸ್ಟಮ್ ಸ್ಮೂತ್ ಆಗಿದೆ, ಗಾಡಿ ಪಿಕಪ್ ಚೆನ್ನಾಗಿದೆ, ಸ್ಮೂತ್ ಆಗಿ ನುಗ್ಗುತ್ತೆ ಗಾಡಿ.
ಇದು ಪವರ್ ಸ್ಟೇರಿಂಗ್ ಪಂಪು, ಇದು power steering oil. Power steering ಅಂತಲೇ ಸಪ್ರೇಟ್ ಆಗಿ ಆಯಿಲ್ ಇದೆ. ಇದು ಇದ್ರ ಕೆಪಾಸಿಟಿ ಒಂದೂವರೆ ಲೀಟರ್ ಮೇಂಟೈನ್ ಮಾಡಿದ್ದಾರೆ ಮ್ಯಾಕ್ಸಿಮಮ್ನ. ಈ ಇದರಿಂದ ಈ ಗಾಡಿಲಿ ಏನಂತಂದ್ರೆ ಫೋರ್ಸ್ ಗಾಡಿಗಳಲ್ಲಿ ಪವರ್ ಸ್ಟೇರಿಂಗ್ ಸಪ್ರೇಟ್ ಆಗಿ ಇರುತ್ತೆ. ಈ ಗಾಡಿಲಿ ಇರೋದು turbo engine. Forty two H P ಗಾಡಿಗೆ ಯಾರು ಗುರು ಟರ್ಬೋ ಕೊಡ್ತಾರೆ, ಫೋರ್ಸ್ ಕಂಪ್ನಿಲಿ ಕೊಟ್ಟಿದ್ದಾರೆ. ಈ ಗಾಡಿಲಿ ಡ್ರೈ ಏರ್ ಫಿಲ್ಟರ್ ಸಿಗುತ್ತೆ. ಡ್ರೈ ಏರ್ ಫಿಲ್ಟರ್ ಇರೋದ್ರಿಂದ ಪಿಕಪ್ ಗಾಡಿದು ಸಖತ್ತಾಗಿರುತ್ತೆ.